ನಮಸ್ಕಾರ ಎಲ್ಲರಿಗೂ. ಏನಪ್ಪ ಇವತ್ತು ಅರುಣು ಏನು ಎಲ್ಲಿ ಯಾವುದೋ ತೋಟದಲ್ಲಿದ್ದೇನೆ ಅನ್ಕೋತಾ ಇದ್ದೀರಾ? ಏ ಇಲ್ಲ, ಇದು ತೋಟದಲ್ಲೇ ಇದ್ದೀನಿ. ಇದು ಆ್ಯಕ್ಚುಲಿ ನಮ್ಮದೇ ತೋಟ. ಇದು ಬಂದು ಬೆಂಗಳೂರಿಂದ ಒಂದು 110-115 ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಊರ ಹೆಸರಿದು ಅಕಲಾಪುರ, ಕಂಸಾನಹಳ್ಳಿ ಹತ್ರ. ಸೊ ಇದು ಒಂದು 2 ಎಕರೆ, 2-2.25 ಎಕರೆ ಇರ್ಬೋದು. ಒಂದು ಸುಮಾರು ವರ್ಷಗಳಿಂದ ಬರೀ ಜಾಲಿ ಗಿಡ ಬೆಳ್ಕೊಂಡಿದ್ದ ಜಾಗನ ಈಗ ಒಂದು ಫುಲ್ ಚೇಂಜು, ಒಂದು ಒಳ್ಳೆ ಗ್ರೀನ್ರಿ ನೋಡ್ತಾ ಇದ್ದೀವಿ. ಸೊ ಇದು ಆಲ್ಮೋಸ್ಟ್ ಒಂದು 6 ಮಂತ್ಸ್, 6 ತಿಂಗಳಿಂದ ಇದು ಗಿಡಗಳನ್ನ ಹಾಕೋಕ್ಕಾಯ್ತು. ಸೊ ಇದೊಂದು 6 ತಿಂಗಳ ಗಿಡಗಳೆಲ್ಲ ಇವು. ಇದು ಏಲಕ್ಕಿ ಹಾಕಿರೋದು, ಏಲಕ್ಕಿ ಬಾಳೆಹಣ್ಣು. ಸೊ ಅದಕ್ಕೆ ಇವತ್ತು ಒಂದು ನಮ್ಮ ಈ ಜಾಗ ನೋಡೋಣ ಅಂತ ಬಂದ್ವಿ. ಸೊ ಇದು ಇನ್ನೊಂದು 6 ತಿಂಗಳಲ್ಲಿ ಒಂದು ಫಸ್ಟ್ ಈಲ್ಡ್ ಒಂದು ಇದು ಬರ್ಬೋದು ಬೆಳೆ. ಸೊ ನಮಗೇನು ಖುಷಿ ಅಂದರೆ ಎಷ್ಟೋ ವರ್ಷಗಳಿಂದ ಆಗದೇ ಇರೋದು ಈಗಾಗಿದೆ. ಸೊ ಇದಕ್ಕೆ ಆ್ಯಕ್ಚುಲಿ ಒಬ್ಬ ನನ್ನ ಕಸಿನ್ನು ಹಾರ್ಡ್ ವರ್ಕು ಇನ್ವಾಲ್ವ್ಮೆಂಟ್ ಇದೆ. So I will thank him very much. So ಬನ್ನಿ ಹಾಗೆ ಹೋಗೋಣ ನಿಧಾನಕ್ಕೆ. ಇದೊಂಚೂರು ಮಣ್ಣೆಲ್ಲ ಕೆಸರಿದೆ. ಬಂದಿದ್ದೀವಿ. ನಾನು, ನನ್ನ ತಮ್ಮ, ನನ್ನ ಮಗಳು. ಸೊ ನನ್ನ ಮಗನೂ ಇದ್ದಾನೆ, ಬಟ್ ಅವನೇ ಈ ವಿಡಿಯೋ ಶೂಟ್ ಮಾಡ್ತಾ ಇರೋದ್ರಿಂದ ಅವನು ಕಾಣಿಸ್ಕೊಳ್ಳಲ್ಲ. ನೋಡೋಣ, ಅವನು ತೋರಿಸ್ತೀನಿ ಈ ವಿಡಿಯೋನಲ್ಲಿ. ದಯವಿಟ್ಟು ಇದೆಲ್ಲ ನೋಡ್ತಾ ಇರೋರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಮಾಡ್ಕೊಂಡಿಲ್ಲ ಅಂದರೆ. ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲಸ್ ನಿಮ್ಮ ಕಾಮೆಂಟ್ಸ್ ಕೊಡಿ. ಏನಾದರೂ ಯಾವ ಥರ ವಿಡಿಯೋ ಮಾಡ್ಬೇಕು ನಾನು ನೆಕ್ಸ್ಟು, ನಿಮ್ಗೆ ಯಾವ ಥರ ಕಾಂಟೆಂಟ್ ಬೇಕು, ಏನು ಇಷ್ಟಪಡ್ತೀರಾ ಅಂತ ನಿಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ಸೊ ನಾನು ಟ್ರೈ ಮಾಡ್ತೀನಿ ಅದನ್ನು ಶೂಟ್ ಮಾಡೋಕ್ಕೆ. ಪ್ಲಸ್ ಈ ತೋಟದ ಬಗ್ಗೆ ಏನನ್ನಿಸ್ತು ದಯವಿಟ್ಟು ಕಾಮೆಂಟ್ ಮಾಡಿ. ಈಗ ನಿಮಗೆ ನನ್ನ ತಮ್ಮ ಅವರೆಲ್ಲ ತೋರಿಸ್ತೀನಿ ಬನ್ನಿ.
ಇವನು ನನ್ನ ತಮ್ಮ. I introduce yourself, man.
Hi, Prem.
She is my daughter ಮೇಘನಾ. ಇವನು ನನ್ನ ಮಗ
Hello.
Swaroop ಅಂತ. ಸ್ವರೂಪ್, ಏಯ್ ಮೇಘನಾ, ಏನು ಫುಲ್ ಎಂಜಾಯ್ ಮಾಡ್ತಾ ಇದ್ದೀರಾ ಎಳ್ನೀರೆಲ್ಲ? ಹಾಂ, ಸೊ ಇವತ್ತು ವೀಕೆಂಡ್ ಸಂಡೇ ಫುಲ್ ಎಂಜಾಯ್ಮೆಂಟ್. ಹಾಂ, ಒಳ್ಳೆ ಎಳ್ನೀರಾಯಿತು. ಈಗ ನಿಮ್ಗೆ ಇನ್ನೊಂದು, ನಮ್ಮ ಪಕ್ಕದ ತೋಟದ ಪಕ್ಕ ಒಂದು ರೇಷ್ಮೆ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ,
ಮಟನ್ನು ಮುದ್ದೆ ಬೇಕಾ? ಬಾ ಮತ್ತೆ ಹೋಗೋಣ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ರೇಷ್ಮೆ ಗಿಡ.
ಏ ಕಾರ್ ಹೋಗೋಣ. ಇಲ್ಲಿದ್ರೆ ಸ್ಕೂಲ್ಗೆ ಹಾಕ್ಬಿಡ್ತಾರೆ ನನ್ಗೇನಂತ. ಹೋಗ್ತೀಯಾ ಸ್ಕೂಲ್ಗೆ? ಸ್ಕೂಲ್ಗೆ ಹೋಗ್ತೀಯಾ?
ಇಲ್ಲಿ ನೋಡಿ, ಇಲ್ಲಿ ಯಾರೋ ಒಬ್ಬ ಇದ್ದಾನೆ. ಏಯ್ ಇಲ್ಲಿ ನೋಡು, ಏಯ್ ಇಲ್ಲಿ ಹಾಯ್ ಮಾಡು, ಹಾಯ್.
ಬಾರ ಹೋಗೋಣ. ಏ ಕಾರ್ ಮೇಲೆ ಕುತ್ಕೊಂಬರ ನೀನು, ಚೆನ್ನಾಗಿರುತ್ತೆ ಗಾಳಿ ಬರುತ್ತೆ.
ನೋಡಿ, ಇನ್ನೊಬ್ಬ ಬರ್ತಾ ಇದ್ದಾನೆ, ಅವನು ಹಾಯ್ ಮಾಡ್ತಾನೆ. ಏಯ್ ಹಾಯ್ ಮಾಡೋ ನೋಡಿ.